ನನ್ನ ನಲ್ಮೆಯ ವಿದ್ಯಾರ್ಥಿಗಳೇ, ಜ್ಞಾನಾಕಾಂಕ್ಷಿಗಳೇ, ಸ್ಪರ್ಧಾಕಾಂಕ್ಷಿಗಳೇ, ಇಂದಿನ ಕ್ಲಾಸ್ಗೆ ಸ್ವಾಗತ. ನಾನು ತಂದಿರುವ ಚರ್ಚಾ ವಿಷಯ Computer ಜ್ಞಾನ. ಇದು ಇಂದು ಎಲ್ಲರಿಗೂ ಅವಶ್ಯಕವಾಗಿದೆ. ಓದು ಬರಹ ಬಂದರೆ ಮಾತ್ರ ಸಾಕ್ಷರದಿಂದ ಕರೆಯುತ್ತಿದ್ದೆವು. ಆದರೆ ಇಂದು ಉದ್ಯೋಗ ಪ್ರಪಂಚದಲ್ಲಿ ಓದು ಬರಹದೊಂದಿಗೆ Computer ಜ್ಞಾನವು ಅವಶ್ಯಕವಾಗಿರ್ತದೆ. ಅದು ಬೇಸಿಕ್ ನಾಲೆಡ್ಜ್ ಆಗಿರುತ್ತೆ. Computer ನಾಲೆಜ್ ಇಲ್ಲದೆ ಯಾವ ಕೆಲಸನ ಮಾಡಲಿಕ್ಕೆ ಆಗೋದಿಲ್ಲ. ನೋಡುವ, ನಾನೀಗ ನಿಮ್ಮೆದುರಿಗೆ Computer ಜ್ಞಾನದ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳನ್ನ ಸಿದ್ಧಪಡಿಸ್ಕೊಂಡು ಬಂದಿದ್ದೇನೆ. ತಾವು ಅಭ್ಯಾಸ ಮಾಡಿ, ಬೇರೆಯವ್ರಿಗೂ ಅಭ್ಯಾಸ ಮಾಡಲಿಕ್ಕೆ ನೆರವನ್ನು ನೀಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 1 MB ಯಾವುದಕ್ಕೆ ಸಮ? 1 MB ಯಾವುದಕ್ಕೆ ಸಮ? 1000 ಬೈಟ್ಸ್, 1000 KB, 1024 bytes, 1024 KB. Options ಇಲ್ಲಿ ನಾಲ್ಕನೇದು 1024 KB. Google Chrome ಎನ್ನುವುದು ಈ ಕೆಳಗಿನ ಯಾವುದಕ್ಕೆ ಉದಾಹರಣೆ? ಕಾರ್ಯನಿರ್ವಾಹಕ ವ್ಯವಸ್ಥೆ ಅಂದರೆ ಆಪರೇಟಿಂಗ್ ಸಿಸ್ಟಮ್, ಜಾಲದರ್ಶಕ ಅಂದರೆ ವೆಬ್ ಬ್ರೌಸರ್ ಜಾಲದರ್ಶಕ, ಅಂತರ್ಜಾಲ ಸೇವೆಯನ್ನು ಒದಗಿಸುವುದು, ಜಾಲತಾಣ. ಉತ್ತರ ಜಾಲದರ್ಶಕ ಅಂದರೆ ವೆಬ್ ಬ್ರೌಸರ್. ಭಾರತದ ಮೊಟ್ಟ ಮೊದಲ ಸೂಪರ್ Computer ಯಾವುದು? Param 6000, Param 7000, Param 8000, ಈ ಮೇಲಿನ ಯಾವುದು ಅಲ್ಲ. ಉತ್ತರ ಇಲ್ಲಿ Param 8000. URLನ ವಿಸ್ತೃತ ರೂಪ, URLನ ವಿಸ್ತೃತ ರೂಪ Uniform Resource Locator, Universal Resource Locator, Universal Resource Language, Uniform Resource Link. ಉತ್ತರ ಇಲ್ಲಿ ಯೂನಿಫಾರ್ಮ್ ರಿಸೋರ್ಸ್ ಲೊಕೇಟರ್. Computerನ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ CPU ಅಂತ ನಾವೇನು ಹೇಳ್ತೀವಲ್ಲ, ಇದು ಏನನ್ನು ಒಳಗೊಂಡಿರ್ತದೆ? ALU ಮತ್ತು CD ROM, ALU memory input or output ಘಟಕ, ALU ಮತ್ತು CU control unit, ALU ಮತ್ತು ಮೆಮೊರಿ. ಇಲ್ಲಿ ಉತ್ತರ ALU ಮತ್ತು ಕಂಟ್ರೋಲ್ ಯೂನಿಟ್. ಆಪರೇಟಿಂಗ್ ಸಿಸ್ಟಮ್ ಒಂದು ಏನದು? Utility program, system program, application program, antivirus program. ಇದಕ್ಕೆ ಉತ್ತರ ಸಿಸ್ಟಮ್ ಪ್ರೋಗ್ರಾಮ್.
MS ವರ್ಡ್ನಲ್ಲಿ ಟಾಗಲ್ ಕೇಸ್ ಎಂಬುದು, ಟಾಗಲ್ ಕೇಸ್ ಅಕ್ಷರಗಳನ್ನು ದೊಡ್ಡ ಅಕ್ಷರಗಳನ್ನಾಗಿ ಬದಲಾಯಿಸುತ್ತದೆ, ಪ್ರತಿಯೊಂದು ಶಬ್ದವನ್ನು ದೊಡ್ಡದಾಗಿ ಮಾಡುತ್ತದೆ, ದೊಡ್ಡ ಅಕ್ಷರಗಳು ಸಣ್ಣದಾಗಿಯೂ ಸಣ್ಣ ಅಕ್ಷರಗಳನ್ನು ದೊಡ್ಡದಾಗಿಯೂ ಮಾಡುತ್ತದೆ, ಅಕ್ಷರಗಳನ್ನು ಸಣ್ಣ ಅಕ್ಷರಗಳನ್ನಾಗಿ ಬದಲಾಯಿಸುತ್ತದೆ. ಉತ್ತರ ಟಾಗಲ್ ಕೇಸ್ ಅನ್ನೋದು ಏನಪ್ಪ ಅಂದರೆ ದೊಡ್ಡ ಅಕ್ಷರಗಳನ್ನು ಸಣ್ಣ ಅಕ್ಷರಗಳನ್ನಾಗಿ ಮತ್ತು ಸಣ್ಣ ಅಕ್ಷರಗಳನ್ನು ದೊಡ್ಡ ಅಕ್ಷರಗಳನ್ನಾಗಿ ಬದಲಾಯಿಸುತ್ತದೆ. MS ವರ್ಡ್ನಲ್ಲಿ ಹೊಸ ಡಾಕ್ಯುಮೆಂಟನ್ನು ತೆರೆಯಲು ಬಳಸುವ ಕೀ ಸಂಯೋಜನೆಗಳು: Control+N, Control+A, Control+O, Control+R. Answer Control+N. ಡೆಸ್ಕ್ಟಾಪ್ನಲ್ಲಿರುವ ಎಲ್ಲ ಬಾಬುಗಳನ್ನು ಆಯ್ಕೆ ಮಾಡಲು ಬಳಸುವ ಕೀ ಸಂಯೋಜನೆ. ಡೆಸ್ಕ್ಟಾಪ್ನಲ್ಲಿರುವ ಎಲ್ಲ ಬಾಬುಗಳನ್ನು ಆಯ್ಕೆ ಮಾಡಲು ಬಳಸುವ ಕೀ ಯೋಜನೆ: Control+Home, Alt+A, Control+A, Control+Alt+Delete. ಉತ್ತರ Control+A. ಈ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರಿದ ಪದ ಯಾವುದು? ಒಂದು ಎ ಪಟ್ಟಿಯಲ್ಲಿ ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ಅವರು ಲಿನೆಕ್ಸ್, ವಿಂಡೋಸ್, ಆಂಡ್ರಾಯ್ಡ್, ಲಾಲಿಪಾಪ್. ಯಾವುದಪ್ಪ ಗುಂಪಿಗೆ ಸೇರಲ್ಲ ಅಂದರೆ ಲಿನೆಕ್ಸ್ ಒಂದೇ ಗುಂಪಿಗೆ ಸೇರಲ್ಲ ಇಲ್ಲಿ. ಹೊಂದಿಸಿ ಬರೆಯಿರಿ. TCC, BSNL, ಅಂತರ್ಜಲ ಅನ್ವೇಷಕ ಮತ್ತು ಸ್ಕ್ವೇರ್. ಬಿ ಪಟ್ಟಿಯಲ್ಲಿ ಜಾಲ ವಿನ್ಯಾಸ, ಜಾಲದರ್ಶಕ, ವರ್ಗಾವಣಾ ನಿಯಂತ್ರಣ ಶಿಷ್ಟಾಚಾರ, ಅಂತರ್ಜಾಲ ಸೇವೆಯನ್ನು ಒದಗಿಸುವುದು. ಉತ್ತರ TCC ಎಂದರೆ ವರ್ಗಾವಣಾ ನಿಯಂತ್ರಣ ಶಿಷ್ಟಾಚಾರ ಕಂಟ್ರೋಲ್. BSNL ಅಂತರ್ಜಾಲ ಸೇವೆಯನ್ನು ಒದಗಿಸುವ, ಅಂತರ್ಜಾಲದ ಅನ್ವೇಷಣೆ ಮೂರನೇದು, ವರ್ಗಾವಣಾ ಜಾಲದರ್ಶಕ. ಸ್ಕ್ವಾರ್ಗೆ ಉತ್ತರ ಏನಪ್ಪ ಅಂದರೆ ಜಾಲ ವಿನ್ಯಾಸ. ಇವರೇನು ಆಪ್ಷನ್ಸ್ ಕೊಟ್ಟಿದ್ದಾರೆ? ಒಂದಕ್ಕೆ A, B, C, D, ಎರಡಕ್ಕೆ B, C, D, A, ಮೂರಕ್ಕೆ C, D, B, A, ನಾಲ್ಕಕ್ಕೆ C, D, A, B. ಇಲ್ಲಿ ಆಪ್ಷನ್ನಲ್ಲಿ ಮೂರನೇದು ಸರಿಯಾದ ಉತ್ತರ. ಇನಾಯ್ಕ್ ಮತ್ತು UNIVAC ಅಂದರೆ ಪ್ರಥಮ ತಲೆಮಾರಿನ ಕಂಪ್ಯೂಟರ್ಗಳು, ದ್ವಿತೀಯ ತಲೆಮಾರಿನ ಕಂಪ್ಯೂಟರ್ಗಳು, ತೃತೀಯ ತಲೆಮಾರಿನ ಕಂಪ್ಯೂಟರ್ಗಳು, ಇವು ಯಾವುದೂ ಅಲ್ಲ. ಉತ್ತರ ಇದಕ್ಕೆ ಪ್ರಥಮ ತಲೆಮಾರಿನ ಕಂಪ್ಯೂಟರ್ಗಳು. ತಪ್ಪಾದ ಹೇಳಿಕೆಯನ್ನು ಕಂಡುಹಿಡಿಯಿರಿ.
.gov ಎಂಬುದು ಸರ್ಕಾರಿ ಇಲಾಖೆಗಳ ಜಾಲತಾಣವನ್ನು ಸೂಚಿಸುತ್ತದೆ. .org ಎಂಬುದು ವಾಣಿಜ್ಯ ಜಾಲತಾಣವನ್ನು ಸೂಚಿಸುತ್ತದೆ. .ac ಎಂಬುದು ಶೈಕ್ಷಣಿಕ ಸಂಸ್ಥೆಗಳ ಜಾಲತಾಣವನ್ನು ಸೂಚಿಸುತ್ತದೆ. .in ಎಂಬುದು ಭಾರತದ ಜಾಲತಾಣವನ್ನು ಸೂಚಿಸುತ್ತದೆ. ಉತ್ತರ ಇಲ್ಲಿ .org ಎಂಬುದು ವಾಣಿಜ್ಯ ಜಾಲತಾಣವನ್ನು ಸೂಚಿಸುತ್ತದೆ. ಡ್ಯಾಶ್ ಪ್ರೋಗ್ರಾಂಗಳು ಸ್ವಯಂಚಾಲಿತವಾಗಿ ಲೋಡ್ ಆಗುತ್ತವೆ ಮತ್ತು ಬ್ರೌಸರ್ನ ಭಾಗವಾಗಿ ಕೆಲಸ ಮಾಡುತ್ತದೆ. Options: add ons, plug ins, fire walls, ಕುಕೀಸ್ಗಳು. ಉತ್ತರ ಪ್ಲಗ್ ಇನ್ಸ್. ಈ ಅಂಚೆ ವಿಳಾಸದಲ್ಲಿ ಅನುಮತಿಸಲಾಗದ ಚಿಹ್ನೆ. ಈ ಅಂಚೆ ನಾವೇನು ಮಾಡ್ತೀವಿ, ಇಮೇಲ್ ಮಾಡ್ತೀವಲ್ಲ, ಅದರಲ್ಲಿ ಅಂಡರ್ಸ್ಕೋರ್, ಅಟ್ the rate, ಖಾಲಿ ಜಾಗ, ಪೀರಿಯಡ್. ಇಲ್ಲಿ ಖಾಲಿ ಜಾಗ ಅಂದರೆ ಎಂಪ್ಟಿ ಪ್ಲೇಸನ್ನು ನಾವು ಮಾಡೋ ಹಾಗಿಲ್ಲ, ಅದು ಉತ್ತರ. ಈ ಕೆಳಗಿನ ಯಾವುದು ಅಪ್ಲಿಕೇಶನ್ ಪ್ರೋಗ್ರಾಮ್ ಆಗಿರುವುದಿಲ್ಲ? Windows 7, MS Office, Tally, CAD. ಉತ್ತರ ವಿಂಡೋಸ್ 7. ಪವರ್ ಪಾಯಿಂಟ್ ನಿರೂಪಣೆಯಲ್ಲಿ ಟೆಕ್ಸ್ಟ್ ಬಾಕ್ಸ್ ಹಾಗೂ ಕ್ಲಿಪ್ ಆರ್ಟ್ಗಳನ್ನು ಮೆನುವಿನ ಮುಖಾಂತರ ಆಯ್ಕೆ ಮಾಡಬಹುದು. Options: insert, file, design, animation. ಉತ್ತರ ಇನ್ಸರ್ಟ್. ಈ ಅಂಚೆಯನ್ನು ಹೆಚ್ಚು ಸ್ವೀಕೃತರಿಗೆ ಕಳುಹಿಸುವಾಗ ಅವರ ವಿಳಾಸವನ್ನು ಮರೆಮಾಡಲು ಡ್ಯಾಶ್ ಆಯ್ಕೆ ಬಳಸಬೇಕು. CC, hide, BCC, to. ಉತ್ತರ BCC ಮಾಡಿದರೆ ಮಾತ್ರ ಅವರ ವಿಳಾಸ ಇಲ್ಲಿ ಹೈಡ್ ಆಗಿರುತ್ತೆ. ಇಮೇಜನ್ನು ಪಠ್ಯಕ್ಕೆ ಪರಿವರ್ತಿಸಲು ಬಳಸುವ ಸಾಧನ? ಕ್ಯಾಮ್ರಾ, OCR, scanner, microphone. ಉತ್ತರ OCR. Notepad ಎಂಬುದು ಈ ಆಯ್ಕೆಯನ್ನು ಹೊಂದಿಲ್ಲ. ಪದ ಸುತ್ತ ಅಂದರೆ ವರ್ಡ್ ರ್ಯಾಪ್, ಫಾಂಟ, ಪಠ್ಯ ಜೋಡಣೆ ಟೆಕ್ಸ್ಟ್ ಅಲೈನ್ಮೆಂಟ್, ಪೇಜ್ ಸೆಟಪ್. ಉತ್ತರ ಟೆಕ್ಸ್ಟ್ ಅಲೈನ್ಮೆಂಟ್, ಪಠ್ಯ ಜೋಡಣೆ ಆಯ್ಕೆ ಹೊಂದಿಲ್ಲ. ಲೇಸರ್ ಮುದ್ರಕದ ವೇಗವನ್ನು ಹೀಗೆ ಅಳೆಯಲಾಗುತ್ತದೆ: IPS, CPS, PPM, DPI. Answer PPM. ಈ ಕೆಳಗಿನವುಗಳಲ್ಲಿ MS ವರ್ಡ್ನಲ್ಲಿನ ಕಡತಗಳ ಸರಿಯಾದ ವಿಸ್ತರಣೆಯನ್ನು ಯಾವುದು ಸೂಚಿಸುತ್ತದೆ? .MDB, .XIX, .doc, .PPT. ಉತ್ತರ .ಡಾಕ್.
ಕಂಪ್ಯೂಟರ್ನ CPU dash ಎಂಬ ಲಕ್ಷಾಂತರ ಸೂಕ್ಷ್ಮ ಸ್ವಿಚ್ಗಳನ್ನು ಹೊಂದಿದೆ. ಬೀಟ್ಗಳು, ರಿಜಿಸ್ಟರ್ಗಳು, ಕೌಂಟರ್ಗಳು, ಟ್ರಾನ್ಸಿಸ್ಟರ್ಗಳು. ಉತ್ತರ ಟ್ರಾನ್ಸಿಸ್ಟರ್ಗಳು. ಈ ಕೆಳಗಿನ ಯಾವುದು ಅಂತರ್ಜಾಲ ಬ್ರೌಸರ್ ಅಲ್ಲ? Chrome, Mozilla, Opera, Google Talk. ಉತ್ತರ ಗೂಗಲ್ ಟಾಕ್. MS ವರ್ಡ್ನಲ್ಲಿ ಅಂಡು ಮಾಡಲು ಉಪಯೋಗಿಸಬೇಕಾದ ಕೀಗಳು: Control plus U, Control plus Z, Alt plus U, Alt plus Z. ಉತ್ತರ ಕಂಟ್ರೋಲ್ ಪ್ಲಸ್ ಜೆಡ್ ಮಾಡಿದರೆ ಮಾತ್ರ ಅಂಡು ಆಗುತ್ತೆ. ಸಮಸ್ಯೆಯನ್ನು ಪರಿಹರಿಸಲು ಬಳಸುವ ಹಂತ ಹಂತವಾದ ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ? ಆಲ್ಗೋರಿದಮ್, ಫ್ಲೋಚಾರ್ಟ್, ಸಾಫ್ಟ್ವೇರ್ ಅಂದರೆ ತಂತ್ರಾಂಶ, ಪ್ರೋಗ್ರಾಮ್ ಅಂದರೆ ಕಾರ್ಯಕ್ರಮ. ಇಲ್ಲಿ ಆಲ್ಗೋರಿದಮ್ ಅನ್ನು ನಾವು ಆಯ್ಕೆ ಮಾಡಬೇಕು. ಕಡತದ ವಿಸ್ತರಣೆ ಯಾವುದನ್ನು ಸೂಚಿಸುತ್ತದೆ? ಕಡತದ ಗಾತ್ರ, ಕಡತದ ಲೇಖಕರು, ಕಡತ ವಿಷಯದ ಬಗ್ಗೆ, ಸೃಜಿಸಿದ ದಿನಾಂಕ. ಉತ್ತರ ಕಡತದ ವಿಷಯದ ಬಗ್ಗೆ. MS power ಪಾಯಿಂಟ್ನಲ್ಲಿ ಸ್ಲೈಡ್ ಶೋ ನಿಲ್ಲಿಸಲು ಉಪಯೋಗಿಸುವ ಕೀಗಳು: Right arrow, escape, Control plus 5, Alt plus Control plus S, Alt plus S. ಉತ್ತರ ಎಸ್ಕೇಪ್. ಒಂದು ಪ್ರೋಗ್ರಾಮ್ನಿಂದ ಇನ್ನೊಂದಕ್ಕೆ ತೆರಳಲು ಉಪಯೋಗಿಸುವ ಕೀಗಳು: Control plus tab, Alt plus tab, Control plus Alt, ಯಾವುದು ಅಲ್ಲ. ಉತ್ತರ ಆಲ್ಟ್ ಪ್ಲಸ್ ಟ್ಯಾಬ್. DVDಯ ಶೇಖರಣಾ ಸಾಮರ್ಥ್ಯ 700 MB, 700 GB, 4.7 MB, 4.7 GB. ಉತ್ತರ 4.7 GB ಶೇಖರಣಾ ಸಾಮರ್ಥ್ಯ ಒಂದು DVD ಹೊಂದಿರುತ್ತೆ. ಧನ್ಯವಾದಗಳು. ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೇನೆ. ಚೆನ್ನಾಗಿ ಅಭ್ಯಾಸ ಮಾಡಿ, ಮನನ ಮಾಡಿ, ಮನದಟ್ಟು ಮಾಡಿ. ನೀವು ಎದುರಿಸುವ ಪರೀಕ್ಷೆ ಯಶಸ್ಸು ದೊರೆಯಲಿ, ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.